ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಮಂಗಳವಾರದ ಸಂಚಿಕೆಯಲ್ಲಿ ಆಸೆ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿನ್ನೆ ದಿನ ಒಂದು ಮಂಜ ಒಂದು ಮಾಡಿರುವಂತ ಬೈಕ್ ಕದ್ದಿರುವಂತಹ ಒಂದು ಕಳ್ಳತನದ ಆರೋಪದ ಮೇಲೆ ಎಲ್ಲರೂ ಕೂಡ ಮೀನಾಗೆ ಎಲ್ಲರೂ ಕೂಡ ತರಾಟೆಯನ್ನ ತೆಗೆದುಕೊಂಡಿದ್ರು. ಅಲ್ಲಿಗೆ ಒಂದು ಎಪಿಸೋಡ್ ಮುಕ್ತಾಯ ಆಗಿತ್ತು. ಈಗ ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಒಂದು ಎಪಿಸೋಡ್ ಇಂಟ್ರೆಸ್ಟಿಂಗ್ ಆಗಿದೆ. ಯಾರಿಂದ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲಿಗೆ ನಿನ್ನೆ ದಿನ ಆಸೆ ಸಂಚಿಕೆಯನ್ನ ಮುಕ್ತಾಯ ಮಾಡಿದ್ರು. ಮಂಜ ಅವ್ರ ಮನೆಗೆ ಬರ್ತಾನೆ, ಅಂದ್ರೆ ಮೀನಾ ಮನೆಗೆ ಬರ್ತಾನೆ, ಅಲ್ಲಿಗೆ ಮುಕ್ತಾಯ ಮಾಡಿದ್ರು. ಅಲ್ಲಿಗೆ ಪ್ರೋಮೋ ಕೂಡ ಮುಕ್ತಾಯವನ್ನ ಮಾಡಿದ್ರು. ಇವತ್ತಿನ ಮಂಗಳವಾರದ ಸಂಚಿಕೆಯನ್ನ ಅಲ್ಲಿಂದನೇ ಶುರು ಮಾಡಿದ್ದಾರೆ. ಅವನು ಮೀನಾ ಮನೆಗೆ ಬರ್ತಾನೆ, ಅಕ್ಕ ಅಕ್ಕ ಅಂತ ಕೂಗ್ತಾ ಇರ್ತಾನೆ. ಸೊ ಅವಳಕ್ಕ ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ ಮೀನಾ, ಅವಳಿಗೆ ಕೇಳಿಸಿರಲ್ಲ. ಸೊ ಅಷ್ಟರಲ್ಲಿ ಅವಳು ನೋಡ್ಕೋತ ಶಾಂತ ಬರ್ತಾಳೆ. ಶಾಂತ ಅವನ್ನ ಕಳ್ಳನ್ ತರ ನೋಡ್ಕೋತ ಬರ್ತಾಳೆ. ಸೊ ಅವಾಗ ಮಂಜ, ಯಾಕೆ ಬಂದಿದ್ಯೋ ಇಲ್ಲಿ ನೀನು, ಏನೋ ಕೆಲಸ ನಿನ್ಗೆ, ಕಳ್ಳನ್ಗೆ ಏನೋ ಕೆಲಸ ಇಲ್ಲಿ, ಮತ್ತೇನೋ ಕಳು ಮಾಡ್ಕೊಳಕ್ ಹೋಗಕ್ ಬರ್ತಾ ಇದೀಯಾ ಇಲ್ಲಿ, ಏನ್ ನಿಂದು ಮತ್ತೆ ಶುರುವಾಯ್ತಾ, ನಿನ್ ಗ್ಯಾಂಗ್ ಗುರು ಕರ್ಕೊಂಡ್ ಬಂದಿದ್ಯಾ, ಯಾಕೆ ಬಂದಿದ್ಯಾ, ಯಾಕೆ ಈ ಕಳ್ಳನ್ತನ ಹುಡ್ಕಾಡ್ತಾ ಇದೀಯಾ ಅಂತ ಶಾಂತ ಅವನಿಗೆ ತರಾಟೆ ತಗೋತಾಳೆ. ಸೊ ಅಷ್ಟರಲ್ಲಿ ಮೀನಾ ಬರ್ತಾಳೆ. ಸೊ ಅಷ್ಟರಲ್ಲಿ ರಂಗನಾಥ್ ಕೂಡ ಬರ್ತಾನೆ. ಸೊ ಅದಾದ್ಮೇಲೆ ರೋಹಿಣಿ, ಮನೋಜ್ ಎಲ್ಲರೂ ಕೂಡ ಬರ್ತಾರೆ. ಬಂದ್ಮೇಲೆ ನೋಡಿಲಿ ಮತ್ತೆ ಬಂದಿದ್ದಾನೆ ನೋಡು, ಮತ್ತೆ ಒಕ್ಕರಿಸಿದಾನೆ, ಏನ್ ಮತ್ತೆ ಕಳು ಮಾಡ್ಕೊಂಡು ಹೋಗ್ ಬಂದಿದಾನೋ ಏನೋ ಅಂತ ಹೇಳಿ ಶಾಂತ ಶುರು ಮಾಡ್ತಾಳೆ. ಅವಾಗ ರಂಗನಾಥ್ ಹಾಗೆಲ್ಲ ಮಾತಾಡಬಾರ್ದು, ಮನೆಗೆ ಬಂದವ್ರಿಗೆ ಏನಂತ ವಿಚಾರಣೆ ಮಾಡ್ಬೇಕು, ಸುಮ್ನೆ ಇರು ಅಂತ ಹೇಳ್ತಾಳೆ. ಸುಮ್ನೆ ಇರು ಶಾಂತ ಅಂತ ಹೇಳ್ತಾನೆ. ಆದ್ರೆ ಶಾಂತ ಹೇಳ್ತಾಳೆ, ನಿಮಗ್ ಗೊತ್ತೈತೆ ತಾನೆ ಅವ್ರು ಯಾವ ರೀತಿ ಮೋಸ ಮಾಡಿ ಮದ್ವೆ ಆಗಿದ್ದಾರೆ, ಅವ್ರು ಯಾವ ರೀತಿ ಸತ್ಯ ಮುಚ್ಚಿಟ್ಟಿದ್ದಾರೆ ಅಂತ, ನೀವೇನು ಮಾತಾಡಬಾರ್ದು, ಸುಮ್ನೆ ಕೂತ್ಕೊಳ್ಳಿ ಅಲ್ಲೇ ಅಂತ ಹೇಳಿ ರಂಗನಾಥ್ ಗದರ್ಸಿ ಕೂರಿಸ್ಬಿಡ್ತಾಳೆ ಶಾಂತ. ಸೊ ಅಷ್ಟರಲ್ಲಿ ಮೀನಾ, ಅತ್ತೆ ನೀವ್ ಈಗ ಮಾತಾಡೋದು ಸರಿ ಇರಲ್ಲ, ಅವ್ನು ಯಾಕೆ ಬಂದಿದ್ದಾನೆ ಅಂತ ತಿಳ್ಕೊಳ್ಳೋಣ ಇರಿ, ಅವ್ನು ನಾನೇ ಕಳಿಸ್ತೀನಿ ಅಂತ ಹೇಳ್ತಾಳೆ. ಅವಾಗ ಮಂಜ ಹೇಳಕ್ ಹೊರಟಿರ್ತಾನೆ ನಾನು ಏನಕ್ಕೆ ಬಂದಿದ್ದೀನಿ ಅಂತ. ಆದ್ರೆ ಶಾಂತ ಹೇಳಕ್ಕೆ ಕೊಡಲ್ಲ, ಇನ್ಯಾಕೆ ಬಂದಿರ್ತಾನೆ, ಇನ್ನೇನಾದ್ರೂ ಇದೆಯಾ ಅಂತ ದೋಚ್ಕೊಂಡು ಹೋಗೋಣ ಅಂತ ಬಂದಿರ್ತಾನೆ. ಈಗೆಲ್ಲ ಕಡೆ ಫೋನ್ ಪೇ, ಗೂಗಲ್ ಪೇ ಇವೆಲ್ಲ ನಡೆದ್ಬಿಟ್ಟಿದ್ದಾವೆ, ದುಡ್ಡು ಯಾರ ಕೈಗೂ ಇರಲ್ವಲ್ಲ, ಅದಕ್ಕೆ ನಮ್ಮ ಮನೇಲಿ ಏನಾದ್ರೂ ಬಂಗಾರ ಒಡವೆ ಏನಾದ್ರೂ ಸಿಕ್ಕರೆ ದೋಚ್ಕೊಂಡು ಹೋಗೋಣ ಅಂತ ಬಂದಿರ್ತಾನೆ ಅಂತ ಹೇಳ್ತಾಳೆ. ಸೊ ರಂಗನಾಥ್ ಸುಮ್ನೆ ಇರಿ ಅಂತ ಹೇಳ್ತಾನೆ. ಆದ್ರೂ ಕೂಡ ಅವಳು ಸುಮ್ನೆ ಇರಲ್ಲ, ನೀವೇ ಸುಮ್ ಕುತ್ಕೊಳ್ಳಿ ಅಂತ ಅವನಿಗೆ ಸುಮ್ ಕುತ್ಕೊಳಿಸ್ತಾಳೆ. ಮೀನಾನು ಅಷ್ಟೇ, ಅತ್ತೆ ಇದೆಲ್ಲ ಮಾತಾಡೋದು ಸರಿ ಇರಲ್ಲ ಅಂತ ಬೈತಾಳೆ. ಆದ್ರೂ ಕೇಳಲ್ಲ ಶಾಂತ, ನಾನ್ ಯಾಕೆ ಮಾತಾಡಬಾರ್ದು, ನೀವು ತಪ್ಪು ಮಾಡಿದೀರಾ, ನೀನ್ ಸತ್ಯ ಮುಚ್ಚಿಟ್ಟಿದೀಯಾ, ನೀನ್ ಅನುಭವಿಸ್ಲೇಬೇಕು, ಆ ಒಂದು ಕಳ್ತನದಿಂದ ಬಂದಿರುವಂತ ಗ್ಯಾಂಗ್ ನಿಂದ ನಿಮ್ದು, ಅವನಿನ್ನೇನಾದ್ರೂ ಮಾಡ್ಕೊಂಡ್ ಬಂದವನ ನೋಡು ಹಂಗೆ ಹಿಂಗೆ ಅಂತ ಬೈಯಕ್ ಶುರು ಮಾಡ್ತಾಳೆ. ಅಷ್ಟ್ರಲ್ಲಿ ಮನೋಜ ಮತ್ತೆ ಯಾಕೋ ಬಂದೆ ಇಲ್ಲಿಗೆ ಅಂತ ಬೈತಾ ಇರ್ತಾನೆ ಅವನಿಗೆ, ಮತ್ತೇನ್ ರಗಳೆ ತಗೊಂಬಂದಿಯಾ ಅಂತ ಹೇಳ್ತಾನೆ. ಸೊ ಅಷ್ಟರಲ್ಲಿ ಶಾಂತ ಹೇಳ್ತಾಳೆ, ಏನ್ ಮತ್ತೆ ಶುರು ಆಯ್ತಾ, ಅಕ್ಕನ್ ಮಾತಾಡ್ಸ್ಕೊಂಡು ಹೋಗೋ ನೆವದಲ್ಲಿ ಏನಾದ್ರೂ ದೋಚ್ಕೊಂಡು ಹೋಗೋಣ ಅಂತ ಬಂದಿದ್ಯಾ ಅಂತ ಹೇಳು ಅಂತ ಹೇಳ್ತಾಳೆ. ಇಲ್ಲ, ನಿಜವಾಗ್ಲೂ ಅಕ್ಕನ್ ಮಾತಾಡ್ಸ್ಕೊಂಡು ಹೋಗಕ್ ಬಂದಿದ್ಯಾ ಅಂತ ಹೇಳ್ತಿರ್ತಾನೆ. ಅವನಿಗೆ ಮಾತಾಡಕ್ಕೆ ಕೊಡಲ್ಲ ಯಾರು ಕೂಡ. ಇನ್ನು ಮೀನಾ ಹೇಳ್ತಾಳೆ, ಯಾಕೋ ಇಲ್ಲಿಗೆ ಬಂದೆ ಮತ್ತೆ ನೀನು ಹೋಗ್ಬಾ ನೀನು ಅಂತ ಹೇಳ್ತಾಳೆ.
ಅವನು ಹೋಗ್ಬಾ ನೀನು ಅಂತ ಹೇಳಿ ಅವ್ನಿಗೆ ಕಳಿಸ್ತಿರ್ತಾಳೆ. ಇಷ್ಟು ಅವಸರವಾಗಿ ಯಾಕೆ ಕಳಿಸ್ತಾ ಇದೀಯಾ, ಏನ್ ಸಮಾಚಾರ, ಏನ್ ಎತ್ಕೊಂಡಿದ್ದಾನೆ ಬ್ಯಾಗಲ್ಲಿ, ಓ ಬ್ಯಾಗಲ್ಲಿ ಏನೋ ಏನೋ ಇದೆ ಇದು, ಅದಕ್ಕೆ ನೀನ್ ಬೇಗ ಬೇಗ ಹೊರಡು ಅಂತ ಕಳಿಸ್ತಾ ಇದೀಯಾ ಅಂತ ಹೇಳಿ ಶಾಂತ ಹೇಳ್ತಾಳೆ. ಅವಾಗ ಏನಿಲ್ಲ ಅತ್ತೆ, ಈಗೆಲ್ಲ ಯಾಕೆ ಮಾತಾಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಮಂಜ ಕೂಡ ನನ್ನ ಬ್ಯಾಗಲ್ಲಿ ಏನಿಲ್ಲ ಹಂಗೆ ಹಿಂಗೆ ಅಂತಾನೆ. ಆದ್ರೆ ಮನೋಜ ಹೇಳ್ತಾನೆ, ಏನಾದ್ರೂ ಇದೆ ಅಮ್ಮ, ಅದಕ್ಕೆ ಇಷ್ಟು ಇದುವಾಗಿ ಸಾಗಿಸ್ತಾ ಇದ್ದಾಳೆ ಅವಳು, ಏ ಇರೇ ಒಂದ್ ನಿಮಿಷ ಅವ್ನು ಚೆಕ್ ಮಾಡ್ತೀನಿ ಅಂತ ಹೇಳಿ ಅವ್ನ ಬ್ಯಾಗ್ ಅಲ್ಲಿ ಇರುವಂತ ಬುಕ್ಸ್ ಎಲ್ಲ ಕೂಡ ಚೆಕ್ ಮಾಡಿ ಚಲ್ ಬಿಡ್ತಾರೆ, ಕೆಳಗಡೆ ಬಿಸಾಡ್ಬಿಡ್ತಾರೆ. ಸೊ ಅವಾಗ ಮಂಜನ್ಗೆ ಸಿಟ್ಟು ಕೋಪ ಬರ್ತಾ ಇರುತ್ತೆ, ಆದ್ರೂ ಕೂಡ ಹಂಗೆ ಇರ್ತಾರೆ. ಬ್ಯಾಗ್ ಎಲ್ಲ ಕಿತ್ತಾಡಿ ಮೂರು ಜನದ ಮಧ್ಯೆ ಜಗಳ ನಡೀತಾ ಇರುತ್ತೆ. ಒಂದು ಮೀನಾ ಮತ್ತೆ ಮಂಜ ಮತ್ತೆ ಮನೋಜನ್ ಮಧ್ಯೆ ಎಲ್ಲ ಚೆಕ್ ಮಾಡ್ತಾ ಇರ್ತಾನೆ ಮನೋಜ. ಅದೇ ರೀತಿ ಅವ್ನ ಬ್ಯಾಗ್ ಎಲ್ಲ ಬುಕ್ಸ್ ಎಲ್ಲ ಬಿಸಾಡಿ ಆನಂತರ ಅವ್ನ್ ಪ್ಯಾಂಟ್ ಜೇಬು ಎಲ್ಲ ಜೇಬನ್ನ ಚೆಕ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅವನು ಮಂಜ ಅವ್ನ್ ತಪ್ಪಿಸ್ಕೊಳ್ಳೋ ಸಲುವಾಗಿ ಅವ್ನ ಕೊಳಪಟ್ಟಿಯನ್ನ ಇಟ್ಕೊಂಡ್ಬಿಡ್ತಾನೆ, ಮನೋಜನ್ ಕೊರಳ್ಪಟ್ಟಿಯನ್ನ. ಸೊ ಅವಾಗ ರೋಹಿಣಿಗೆ ಸಿಟ್ಟು ಬರುತ್ತೆ, ಏನೋ ನನ್ ಗಂಡನ್ ಕೊರಳ್ಪಟ್ಟಿನೇ ನೀನ್ ಹಿಡಿತೀಯಾ ಅಂತ ಹೇಳಿ ಅವನಿಗೊಂದು ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ, ಮಂಜನ್ಗೆ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ. ಸೊ ಅವಾಗ ಮೀನಂಗ್ ಸಿಟ್ಟು ಬರುತ್ತೆ, ನೀವ್ಯಾರ್ರಿ ನನಗೆ ನನ್ನ ತಮ್ಮನ ಹೊಡಿಯಕ್ ನಿಮ್ಗೇನ್ ಅಧಿಕಾರ ಅಂತ ಹೇಳ್ತಾಳೆ. ಮತ್ತೆ ನೀವು ಅವನ ಯಾಕೆ ನನ್ ಗಂಡನ ಕೊಳಪಟ್ಟಿ ಹಿಡಿಬೇಕು, ಅದಕ್ಕೆ ನಾನು ನೋಡಿದೆ ಅಂತ, ಅವನೇನ್ ಹೊಡಿಯಕ್ ಬಂದ, ಸುಮ್ನೆ ಹಿಡ್ದಿದ್ದು ಹಂಗೆ ಹಿಂಗೆ ಅಂತ ಇಬ್ಬರ ಮಧ್ಯೆ ವಾದ ನಡೀತೈತೆ. ಆದ್ರೆ ಅವ್ರ ಮಾವ ಏನು ಮಾತಾಡಲ್ಲ, ಸುಮ್ನೆನೆ ಇರ್ತಾರೆ. ಸೊ ಅಷ್ಟರಲ್ಲಿ ಅವ್ನ ಆಚೆ ಹಾಕ್ಬಿಡೋ, ಶಾಂತ ಹೇಳ್ತಾಳೆ, ಅವ್ನ ಆಚೆ ಹಾಕ್ಬಿಡೋ, ತಳ್ಳೋಗ ಅವ್ನ ಆಚೆ ಕಡೆ ಅಂತ ಹೇಳ್ತಾಳೆ ಮನೋಜನ್ಗೆ. ಸೊ ಅಷ್ಟ್ರಲ್ಲಿ ಮನೋಜ ತಳ್ಳಕ್ ಹೋಗ್ತಾನೆ, ತಳ್ಬಿಡ್ತಾನೆ ಅವ್ನ ಆಚೆ ಕಡೆ. ಅಲ್ಲಿಗೆ ಸೂರ್ಯ ಬರ್ತಾನೆ, ಸೂರ್ಯ ಮತ್ತೆ ರವಿ ಇಬ್ರು ಕೂಡ ಬರ್ತಾರೆ. ಅವನ್ ಬೀಳ್ತಾ ಇರ್ತಾನೆ, ಸೂರ್ಯ ಅವನ್ ಮಂಜನ್ ಹಿಡ್ಕೋತಾನೆ. ಸೊ ಏನಾಯ್ತು ಅಂತ ಹೇಳಿ ಆ ಕಡೆ ಎಲ್ರ ಕಡೆ ನೋಡ್ತಾನೆ ಸೂರ್ಯ. ಸೊ ಒಳಗಡೆ ಬರ್ತಾರೆ ಸೂರ್ಯ ಮತ್ತೆ ರವಿ ಮತ್ತೆ ಮಂಜ, ಮೂರು ಜನ ಒಳಗಡೆ ಬರ್ತಾರೆ. ಬಂದ್ಬಿಟ್ಟು ಏನ್ ಅವೆಲ್ಲ ಬುಕ್ಸ್ ಎಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೋತಾರೆ. ಮಾಡ್ಕೊಂಡ್ಮೇಲೆ ಏನ್ ನಡೀತಾ ಇದೆ ಇಲ್ಲ, ಏನಾಯ್ತು ಅಂತ ಕೇಳ್ತಾರೆ. ಇನ್ನೇನಪ್ಪ, ನೀನ್ ಬೈಕ್ ಕದ್ದಿದ್ದು ನಿನ್ ಹೆಂಡತಿ ತಮ್ಮನೇ ಅಂತದ್ದು, ಅದು ನನ್ಗೆ ಗೊತ್ತಿರೋ ವಿಚಾರ, ಅದಾಗ್ಲೇ ಆಲ್ರೆಡಿ ಮುಗ್ದಿರೋ ಕೇಸು, ಇವಾಗ ಯಾಕೆ ನೀವು ತಕ್ಕೊಂಡು ಇಷ್ಟೊಂದು ಜಗಳ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಅವಾಗ ಮೀನಾ ಹೇಳ್ತಾಳೆ, ನೋಡಿ ಅವ್ನ ಬುಕ್ಸ್ ಎಲ್ಲ ಇದು ಮಾಡಿ ಅವ್ನ ಬ್ಯಾಗ್ ಎಲ್ಲ ಚೆಕ್ ಮಾಡಿ ಅವ್ನ ಇದೆಲ್ಲ ಚೆಕ್ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅವಾಗ ಶಾಂತ ಹೇಳ್ತಾಳೆ, ಅಷ್ಟೇ ಅಲ್ಲ, ಅವನು ಮಾಡಿರೋ ಕೆಲಸಕ್ಕೆ ಇನ್ನೂ ನಾಲ್ಕು ತದಕ್ಬೇಕಿತ್ತು, ನನ್ನ ರೋಹಿಣಿ ನನ್ನ ಸೊಸೆ ಒಂದೇ ಒಂದೇ ಏಟ್ ಹಾಕಿದ್ದಾಳೆ, ಇಲ್ಲಂದಿದ್ರೆ ಇತ್ತು ಅವನಿಗೆ ಬೇಜಾನ್ ಅಂತ ಹೇಳಂತಾಳೆ. ಅವಾಗ ಓ ಈ ಪೌಡ್ರಮ್ಮ ಇದೆಲ್ಲ ಶುರು ಹಚ್ಕೊಂಡಿದ್ದಾಳ, ಯಾರನ್ನ ಕೇಳಿ ಅವನ ಮೇಲೆ ಕೈ ಮಾಡಿದ್ರೆ ಏನು ಅಂತ ಸೂರ್ಯ ಬೇಯಕ್ ಶುರು ಮಾಡ್ತಾನೆ. ನಿನ್ ಗಂಡನಿಗೆ ನಾನೇನಾದ್ರೂ ಹೊಡೆದ್ರೆ ಸೀದಾ ಕೋಮಾಕೆ ಹೋಗ್ತಾನೆ, ಇಲ್ಲ ಕೈ ಕಾಲು ಮುರ್ಕೊಂಡೇ ಹೋಗ್ತಾನೆ, ಆ ನಂತರ ನನ್ನ ಹೆಂಡತಿ ನೋಡೋರು ಯಾರು ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೀನಿ, ಇಲ್ಲಾಂದಿದ್ರೆ ಇತ್ತು ಬಾ ಅವನಿಗೆ ಕೈಯೋ ಕಾಲೋ ತೆಗ್ದಿಕ್ ಬಿಡ್ತಿದ್ದೆ ಅಂತ ಸೂರ್ಯ ಹೇಳ್ತಾನೆ. ಸೊ ಅವಾಗ ರೋಹಿಣಿ, ಏನ್ ಮಾತಾಡ್ತಿದ್ದೀರಾ ನೀವು, ನಿಮ್ಮ ಅಣ್ಣ ಅವರು ಹಂಗೆ ಹಿಂಗೆ ಅಂತಾನೆ. ಓ ಇವನ ಅಣ್ಣನ 27 ಲಕ್ಷದ ಮೇಲೆ ಇವನ್ ಕೇಸ್ ಹಾಕ್ಬಿಟ್ರೆ ಏನು ಗೊತ್ತಾ, ಅವನು ಒಳಗಡೆ ಹೋಗಿ ಏನ್ ಮುದ್ದೆ ಮುರಿತಾನೆ ಗೊತ್ತಾ ಅಂತ ಬೈತಾನೆ. ಅವಾಗ ಶಾಂತ ಹೇಳ್ತಾಳೆ, ಹಾಗಾದ್ರೆ ಫೋನ್ ಮಾಡಿ ಅವನು ಮಂಜನಿಗೆ ಹಾಕ್ಸಾನೆ ಒಳಗಡೆ, ನಮ್ಮ ಮನೇಲಿ ಬಂದಿದ್ದ ಬೈಕ್ ಕದ್ದಿದ್ದ ಮತ್ತೆ ಈಗ ಬಂದವನ್ ಕದಿಯಕ್ಕೆ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಓ ಹಾಗಿದ್ರೆ ಯಾಕೆ ಕೇಸ್ ಹಾಕ್ತೀಯಾ, 100ಕ್ಕೆ ಯಾಕೆ ಮಾಡ್ತೀಯಾ, ನನ್ನ ಹತ್ರನೇ ಪೊಲೀಸ್ ಸ್ಟೇಷನ್ ನಂಬರ್ ಇದೆ ಕೊಡ್ತೀನಿ ತಗೋ ಪೌಡ್ರಮ್ಮ ಮಾಡು ಅಂತ ಹೇಳ್ತಾನೆ. ನಾನು ಹಾಕ್ತೀನಿ, ನಾನು ರವಿ, ನನಗೆ ರವಿಗೆ 27 ಲಕ್ಷ ಸೇರ್ಬೇಕಾಗಿದ್ದು ಇವನ್ ತಗೊಂಡು ದೋಚ್ಕೊಂಡು ಹೋಗ್ಬಿಟ್ಟವನೆ, 420 ಕೇಸಲ್ಲಿ ಒಂದ್ ಬೇಸ್ ಮಾಂಜ ಕೊಡಿಸ್ತೀನಿ ಇರು ಬೇಯಿಸಿ ಅವನಿಗೆ ಏರೋಪ್ಲೇನ್ ಎತ್ತಾರೆ, ಮತ್ತೆ ಮಸಾಲೆ ತುಂಬ್ತಾರೆ, ಗೊತ್ತಾಗುತ್ತೆ ಅವಾಗೆ ಅಂತ ಹೇಳ್ತಾನೆ. ಸೊ ಅಲ್ಲಿ ವಾದ ವಿವಾದ ನಡೀತಾ ಇರುತ್ತೆ. ಅಷ್ಟರಲ್ಲಿ ಸೂರ್ಯನಿಗೂ ಕೂಡ ಈ ರೀತಿ ಮಾಡೋದು ತಪ್ಪ, ಅವ್ನು ಏನಕ್ಕೆ ಬಂದಿದ್ದಾನೆ ಏನಂತ ವಿಚಾರಿಸ್ಬೇಕು, ನೀವೆಲ್ಲ ಮನುಷ್ಯರ ಅಂತ ಬೈತಾ ಇರ್ತಾನೆ. ನಿನಗೇನು ಗೊತ್ತಾಯ್ತು ಈ ವಿಷಯ, ಯಾಕೆ ಇಷ್ಟು ಬೇಗ ಬಂದೆ ಹಿಂಗೆ ಅಂತ ಅವರಮ್ಮ ಕೇಳ್ತಾಳೆ. ನಮ್ಮಪ್ಪ ನನ್ಗೆ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ರು ಈ ರೀತಿ ಮಾಡ್ತಾ ಇದ್ದಾರೆ ಬಾ ಅಂತ, ಅದಕ್ಕೆ ನಾನು ಬಂದೆ ಅಂತ. ಓ ಇವ್ರ ಕೆಲ್ಸನ ಇದು ಅಂತ ಶಾಂತ ಹೇಳ್ತಾಳೆ. ಸೊ ಅವಾಗ ಮಂಜನ್ ಕೇಳ್ತಾನೆ ಸೂರ್ಯ, ಯಾಕೋ ಇಲ್ಲಿ ಬಂದಿದ್ದೆ, ಏನಾಯ್ತು ಅಂತ ಹೇಳ್ತಾನೆ. ಇಲ್ಲ ಬಾವ, ಈ ರೀತಿ ಅಕ್ಕನಿಗೆ ಆಗ್ತಾ ಇದೆ, ನನ್ನ ಬಗ್ಗೆ ಗೊತ್ತಾಗಿರೋ ವಿಚಾರ ಗೊತ್ತಾಯ್ತು, ಸೊ ಅದಕ್ಕೆ ಎಲ್ರ ಕಡೆ ಕ್ಷಮೆ ಕೇಳೋಗೋಣ ಅಂತ ಬಂದೆ ಬಾವ, ಇನ್ನೇನು ಇಲ್ಲ ಅಂತ ಹೇಳ್ತಾನೆ. ನೀವು ಬರೀ ಬೈಕ್ ಕೇಳ್ಕೊಂಡು ಅದು ನಿಮ್ಗೆ ಆಫೀಸ್ ಬೈಕ್ ಸಿಕ್ಕಿದೆ, ಆದ್ರೆ ನಾನು ಅಪ್ಪನ್ನೇ ಕಳ್ಕೊಂಡಿದ್ದೀನಿ, ನನಗೆ ಎಷ್ಟು ದುಃಖ ಆಗಿರ್ಬಾರ್ದಪ್ಪ, ಅದಕ್ಕೆ ನಾನು ಕ್ಷಮೆ ಕೇಳಕ್ ಬಂದಿದ್ದೆ, ನಾನು ಕಳ್ಕೊಂಡಿರೋದು ನನಗೆ ಪಶ್ಚಾತ್ತಾಪ ಆಗಿದೆ, ನಮ್ಮಪ್ಪ ಹೋಗಿರೋದು ನನಗೆ ದೊಡ್ಡ ದುಃಖ, ನಿಮ್ ಬೈಕ್ ನಿಮ್ಗೆ ಸಿಕ್ಬಿಟ್ಟಿದೆ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ನೋಡುದ್ರ ಅವ್ರು ಅಷ್ಟೆಲ್ಲ ಕಳ್ಕೊಂಡ್ರು ಆದ್ರೂ ನಿಮ್ಮ ಹತ್ರ ಕ್ಷಮೆ ಕೇಳಕ್ ಬಂದಿದ್ದಾರೆ, ನಿಮ್ಗೆ ನಾಚಿಕೆ ಆಗ್ಬೇಕು ಅಂತ ಬೈತಾನೆ. ಇವಾಗ ನೀನ್ ಅವ್ರ ಹತ್ರ ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ ಬಿಡೋ, ಅವರೇ ನೀನ್ ಕ್ಷಮೆ ಕೇಳ್ಬೇಕು ಅಂತ ಸೂರ್ಯ ಅವ್ರಿಗೆ ಬೈತಾನೆ. ಸೊ ಅಷ್ಟರಲ್ಲಿ ನೀನ್ ಕರ್ಕೊಂಡು ಹೋಗಮ್ಮ ಅಂತ ಮೀನನ್ಗೆ ಹೇಳ್ತಾನೆ. ಅವ್ನಿಗೇನಾದ್ರೂ ತಿನ್ನಕ್ ಕೊಡು, ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಅವಾಗ ಇಲ್ಲಕ್ಕ ನಾನು ಹೋಗ್ತೀನಿ ಹೋಗ್ತೀನಿ ಬಾವ ಅಂತಾನೆ. ಏ ಇಲ್ಲ ಹೋಗೋ, ಈಗ ಬಿಟ್ಬಿಡ್ತೀನಿ ನೋಡು ಹೋಗು ಅಂತ ಹೇಳಿ ಬೈದು ಇಬ್ಬರನ್ನು ಕಳಿಸ್ತಾನೆ. ಸೊ ಮೀನಾ ಅವನಿಗೆ ಕರ್ಕೊಂಡು ಒಳಗಡೆ ಹೋಗ್ತಾಳೆ ಅಡಿಗೆ ಮನೆಗೆ. ಸೊ ಈ ಕಡೆ ರೋಹಿಣಿ ಅವರಿಬ್ರು ಹೋಗ್ತಾರೆ, ಈ ಕಡೆ ರವಿ ಬಾ ಅಂತ ಹೇಳಿ ಸೂರ್ಯ ರವಿನೂ ಕರ್ಕೊಂಡು ಹೋಗ್ತಾನೆ. ಇನ್ನ ಇವನು ರಂಗನಾಥ್ ಶಾಂತ ಅಲ್ಲೇ ನಿಂತಿರ್ತಾರೆ. ಅವಾಗೆ ಕನ್ನಡಕ ಓಪನ್ ಮಾಡ್ಬಿಟ್ಟು ಅದಕ್ಕೆ ತೂ ತೂ ಅಂತ ಉಗಿತಾನೆ ರಂಗನಾಥ್. ಅವಾಗ ಒರ್ಸ್ಕೊಳ್ಳೋ ತರ ಇದ್ ಮಾಡಿ ಹೊರಟೋಗ್ತಾನೆ. ಅವಾಗ ಅಂತ ನಿನಗೆ ಬುದ್ಧಿ ಬರಲ್ಲ ಬಿಡೆ ಕಣೆ, ನೀನ್ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ನಿನಗೆ ಅಂತ ಹೇಳ್ತಾನೆ. ಬರೋದೇ ಬೇಡ ಬಿಡಿ, ನಾನು ಹಿಂಗೆ ಇರ್ತೀನಿ ಅಂತ ಶಾಂತ ಹೇಳ್ತಾಳೆ. ಈ ಜನ್ಮ ಅಲ್ಲ ಕಣೆ, ನಿನ್ಗೆ 7 ಜನ್ಮ ಆದ್ರೂ ಬರಲ್ಲ ಬುದ್ಧಿ ಅಂತ ಹೇಳ್ತಾರೆ. ಅವಾಗ 7 ಜನ್ಮ ಬೇಡ ಬಿಡಿ, ನಂಗೆ 8ನೇ ಜನ್ಮಕ್ಕಾದ್ರೂ ಬರ್ಲಿ ಅಂತ, 8ನೇ ಜನ್ಮ ಆದ್ರೆ ನೀ ಹಂದೆ ಹುಡ್ತೀಯ ಅಂತ ರಂಗನಾಥ್ ಬೈತಾನೆ. ಸೊ ಇಬ್ರು ಕೂಡ ಬೈಕೊಂಡು ಹೋಗಿ ಹೊರಟೋಗ್ಬಿಡ್ತಾರೆ. ಸೊ ಇನ್ನು ಈ ಕಡೆ ಅಡಿಗೆ ಮನೆಯಲ್ಲಿ ಇವನು ಮೀನಾ ಮತ್ತೆ ಮಂಜ ಇಬ್ರು ಮಾತಾಡ್ತಾ ಇರ್ತಾರೆ. ಅಕ್ಕ ನನಗೆ ತುಂಬಾ ಬೇಜಾರಾಗ್ತಿದೆ ಅಕ್ಕ, ಸಾರಿ ಅಕ್ಕ, ನಾನು ಮಾಡಿದ ತಪ್ಪಾಯ್ತು, ನನ್ನ ತಪ್ಪು ನನಗೆ ಅರಿವಾಯ್ತು ಅಂತ ಹೇಳಿ ಅಳ್ತಾ ಇರ್ತಾರೆ ಇಬ್ರು ಸೇರಿ. ಆಯ್ತು ಬಿಡೋ ಹೋಗ್ಲಿ, ದೊಡ್ಡವ್ರು ಅಂದ್ರೆ ಇದ್ದವ್ರು ಎಷ್ಟೇ ಒಂದು ಕೋಟಿಗಟ್ಟಲೆ ಹಣ ಇದ್ರೂ ಅವರು ದೋಚಿದ್ರೆ ಏನೂ ತಪ್ಪಾಗಲ್ಲ, ಅದೇ ಇಲ್ಲದೆ ಇರೋರು ಒಂದು ಬಂದ್ ಕದ್ರು ಅದು ದೊಡ್ಡ ರಾಮಾಯಣ ಆಗುತ್ತೆ. ಸೊ ಅಂತ ಕಾಲ ಇದು, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರೋ, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾರೆ. ಹಂಗಲ್ಲ ಅಕ್ಕ, ಈ ನಡುವೆ ಅಪ್ಪ ತುಂಬಾ ನೆನಪು ಬರ್ತಾ ಇದ್ದಾರೆ, ನಾನ್ ಮಾಡಿದ ಒಂದು ತಪ್ಪಿನಿಂದ ಅಪ್ಪನ್ ಕಳ್ಕೊಂಡ್ನಲ್ಲ, ಇರುವಾಗ ಯಾರ ಬೆಲೆನೂ ಗೊತ್ತಾಗಲ್ಲ, ಹೋಗಿದ್ಮೇಲೆನೆ ಎಲ್ಲರ ಬೆಲೆ ಗೊತ್ತಾಗೋದು ಅಂತ ಹೇಳಿ ಅವನು ಅಳಕ್ ಶುರು ಮಾಡ್ತಾನೆ. ಅವಳು ಅಳ್ತಾ ಇರ್ತಾಳೆ. ಸೊ ಅಲ್ಲಿಗೆ ಇವತ್ತಿನ ಒಂದು ಎಪಿಸೋಡ್ ಅನ್ನ ಮುಕ್ತಾಯ ಮಾಡಿದ್ದಾರೆ.